ಬೆಂಗಳೂರಿನ ಆರ್ವಿ ವಿಶ್ವವಿದ್ಯಾಲಯ School of Film, Media and Creative Arts ಆಯೋಜಿಸುತ್ತಿರುವ Teen Indie Film Awards TIFA ಎರಡ್ ಸಾವಿರದ ಇಪ್ಪತ್ತೈದರ ಉತ್ಸವವನ್ನು ಇದೇ ನವೆಂಬರ್ ಹದಿಮೂರರಿಂದ ಇಪ್ಪತ್ತೈದರವರೆಗೆ ನಡೆಸುತ್ತಿದೆ. ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಮತ್ತು ಬೆಂಗಳೂರು ಅಂತಾರಾಷ್ಟ್ರೀಯ ಕಿರುಚಿತ್ರೋತ್ಸವದ ಬಳಿಕ ನಗರದ ಮೂರನೇ ಅತಿದೊಡ್ಡ ಚಲನಚಿತ್ರೋತ್ಸವವಾಗಿ ರೂಪುಗೊಂಡಿರುವ ಟಿಫಾ ಒಂದು ಚಲನಚಿತ್ರೋತ್ಸವ ಅನ್ನುವುದರ ಬದಲಿಗೆ ಹೊಸಬರು ಚಲನಚಿತ್ರ ನಿರ್ಮಾಪಕರು ಹಾಗೂ ಉದ್ಯಮ ತಜ್ಞರನ್ನ ಭೇಟಿಯಾಗಬಹುದಾದ ಸೂಕ್ತ ವೇದಿಕೆಯಾಗಲಿದೆ.
ಸೊ ನಾವು ನವೆಂಬರ್ ಟೆಂತ್ ಇಂದ ಫೋರ್ಟೀನ್ ತನಕ ಟಿಫಾ ಅಂತ ಒಂದು ಕಾರ್ಯಕ್ರಮವನ್ನ ಆಯೋಜಿಸಿದ್ವಿ. ಇದು film festival ಆಗಿದೆ. ಇದಕ್ಕೆ ಮೋರ್ ದ್ಯಾನ್ ಫೋರ್ ಹಂಡ್ರೆಡ್ ಮೂವೀಸ್ಗಳು ನಮಗೆ ಬಂದಿದೆ. ತುಂಬಾ ಬೇರೆ ಬೇರೆ ದೇಶಗಳಿಂದ ಫಿಲ್ಮ್ ಮೇಕರ್ಸ್ಗಳು ಅವರು ಇಲ್ಲಿಗೆ ಬರ್ತಾ ಇದ್ದಾರೆ. ಅದು ನಮ್ಗೆ ತುಂಬಾ ಖುಷಿಯಾಗಿದೆ. ಇದ್ರ ಜೊತೆಗೆ ನಮಗೆ ನಾವು ಕೆಲವು ಕಾಂಪಿಟಿಷನ್ಗಳನ್ನ ನಾವು ಆಯೋಜಿಸ್ತಿದ್ವಿ. ಪಿಕ್ಸೋ ಸ್ಟಾರ್ಮ್ ಇರ್ಬೋದು, ಆರ್ ಜೆ ಹಂಟ್ ಇರ್ಬೋದು, ಮತ್ತೆ ನಾವು ಥೆಫ್ಟ್ ಅಂತ ಅಂದ್ರೆ ಏನು ಅಂತಂದ್ರೆ ಅದು forty eight hours of film making challenge, ಈ ರೀತಿಯಂತ ಆದಂತಹ ಕಾರ್ಯಕ್ರಮಗಳನ್ನ, ಸ್ಪರ್ಧೆಗಳನ್ನ ನಾವು ಇಟ್ಕೊಂಡಿದೀವಿ.
ಯುವ ಚಲನಚಿತ್ರ ಆಸಕ್ತರು ಸೇರಿದಂತೆ ಕಂಟೆಂಟ್ ಕ್ರಿಯೇಟರ್ಗಳಿಗೆ ಸೂಕ್ತ ವೇದಿಕೆಯಾಗಿದ್ದು, ಪ್ರಸ್ತುತ ಚಲನಚಿತ್ರೋತ್ಸವದ ಕೆಟಲಾಗ್ ಹಾಗೂ ಟೀಸರ್ ಬಿಡುಗಡೆಯಾಗಿದೆ. ಉದಯೋನ್ಮುಖ ಸಿನಿಮಾ ನಿರ್ದೇಶಕರನ್ನ ಗುರುತಿಸುವ ಸ್ಪರ್ಧೆಯು ನಲವತ್ತೆಂಟು ಗಂಟೆಗಳ ಅವಧಿಯ ಫಿಲಂ ಮೇಕಿಂಗ್ ಸವಾಲಾಗಿದ್ದು, ಇದರಲ್ಲಿ ಗೆದ್ದವರಿಗೆ ಹೊಂಬಾಳೆ ಫಿಲಂ ಸಿನಿಮಾ ಮಾಡುವ ಅವಕಾಶ ಸಿಗಲಿದೆ.
ನಾವು ಹೊಂಬಾಳೆ ಜೊತೆ ಕೊಲಾಬರೇಷನ್ ಇರುವ ಕಾರಣದಿಂದ ಇಲ್ಲಿ ಏನಾಗ್ತಿದೆ ಅಂತಂದ್ರೆ, ಅವರು ಅತ್ಯಂತ ಉತ್ತಮವಾಗಿರುವಂತಹ ಮೂವಿಯನ್ನ ಅವರ ಬ್ಯಾನರ್ ಅಂಡರ್ ಅಲ್ಲಿ ಲಾಂಚ್ ಮಾಡಬೇಕು ಅಂತ ನಮಗೆ ಪ್ರಾಮಿಸ್ ಮಾಡಿದ್ದಾರೆ. ಅದು ನಮ್ಮ ಟೀನ್ ಇಂಡಿ ಫಿಲ್ಮ್ ಮೇಕರ್ಸ್ಗೆ ತುಂಬಾ ಅಡ್ವಾಂಟೇಜ್ ಆಗಲಿದೆ ಅವ್ರನ್ನ ಬಿಗ್ ಸ್ಕೇಲ್ ಅಲ್ಲಿ, because ಭಾರತದಲ್ಲಿ ಅವರು ಅತ್ಯಂತ ದೊಡ್ಡದಂತ one of the biggest you know production house. ಅವರ ಅಂಡರ್ ಅಲ್ಲಿ ನಮ್ಮಂತ ಸ್ಟೂಡೆಂಟ್ಸ್ ಅಲ್ಲಿ ಹೋಗಿ ಮೂವಿ ಅವರ ಮೂವಿ ಲಾಂಚ್ ಆಗುವಂಥದ್ದು it's a great thing.
So this year we have about uh, eighty films are being shown. So we are expecting the filmmakers. We are also expecting filmmakers coming from all over India, uh, different parts of Karnataka, and even abroad like Egypt, Iran, and other places. And uh, we have five master classes with some very eminent people, including uh, the veteran actor Amit Behl. And uh, we have multiple panel discussion sessions with people from the media industry, animation industry, and uh, um, education. And uh, so we're expecting guests.
Suchitra film ಸೊಸೈಟಿಯ ಅಧ್ಯಕ್ಷರಾದ ಎಚ್ ಎನ್ ನರಹರಿರಾವ್ ಅವರು ಚಿತ್ರೋತ್ಸವದ ಕೆಟಲಾಗ್ ಮತ್ತು ಟೀಸರ್ ಅನ್ನು ಬಿಡುಗಡೆ ಮಾಡಿದ್ರು. ಈ ಕಾರ್ಯಕ್ರಮದಲ್ಲಿ ನಾಲ್ಕು ಖಂಡಗಳನ್ನ ಪ್ರತಿನಿಧಿಸುವ ಮತ್ತು ನಾಲ್ಕು ಪ್ರಕಾರಗಳನ್ನ ಒಳಗೊಂಡ ಆಯ್ದ ಚಲನಚಿತ್ರಗಳ ಪ್ರದರ್ಶನ ನಡೆಯಲಿದೆ.